<laughs> ಇಟ್ಕೊಂಡು ಕೂತ್ಕೋಬೇಕು ಈಗ.
ಸರ್, ಈಗ ಎರಡನೇ ಏರ್ಪೋರ್ಟ್ ಕೂಡ ಪ್ರಸ್ತಾವನೆ ಸಲ್ಲಿಸಿದ್ದಾರೆ, ಮೀಟಿಂಗ್ ಕೂಡ ಆಗಿದೆ ಇವತ್ತು.
ಹೌದು, ಎರಡನೇ ಏರ್ಪೋರ್ಟು ಮೂವತ್ತೆರಡಕ್ಕೆ ಎರಡನೇ ಏರ್ಪೋರ್ಟು ಆಗಬೇಕು ಅನ್ನೋದು ಒಂದು ಪ್ರಸ್ತಾವನೆ ಇದೆ. ಈಗಾಗಲೇ ಅವರು ಕೂಡ, ಯಾಕೆಂದ್ರೆ ಅಲ್ಲಿವರೆಗೂ ನಮಗೆ ಬ್ಯಾನ್ ಇದೆ. ನಾವು ಇದನ್ನ ಪಕ್ಕದ ರಾಜ್ಯಕ್ಕೆ ಈಗಾಗಲೇ ಅವರು ಕೂಡ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ನಮ್ಮ ರಾಜ್ಯದಲ್ಲೂ ಕೂಡ ನಾವು ಇದಕ್ಕೆ ಸಿದ್ಧತೆಯನ್ನು ನಾವು ಮಾಡ್ಕೊಳ್ಬೇಕಾಗಿದೆ. ಏನು ನಮ್ಮ ಎಂ ಬಿ ಪಾಟೀಲ್ ರವರು ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್ ಏನು ಹೇಳಿದ್ದಾರೆ, ಅದರಲ್ಲಿ ಸತ್ಯಾಂಶ ಇದೆ. ನಮ್ಮ ಅಧಿಕಾರಿಗಳೆಲ್ಲ ಹೋಗಿ ಭೇಟಿ ಮಾಡಿದ್ದಾರೆ. ಆ ಲ್ಯಾಂಡ್ ಐಡೆಂಟಿಫಿಕೇಶನ್ ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಅವ್ರು ಕೊಡಬೇಕು. ಈಗ ನಾವು ಇದನ್ನ ಫ್ಲೈಟ್ ಡೆಕ್ ಮಾಡಬೇಕು ಅಂತ ಹೊರಟು, ಅದಕ್ಕೆ ಈಗ ಒಂದು ಝೋನ್ ಇದೆ, ಇಷ್ಟರೊಳಗಡೆ ಜಾಗದಲ್ಲಿ ಮಾಡಬಾರ್ದು ಅಂತ ನಾನು ಎನ್ ಜಿ ಎಫ್ ಅಲ್ಲಿ ಮಾಡಬೇಕು, ಇಲ್ಲ ಅಂತಂದ್ರೆ ಇಲ್ಲೆಲ್ಲಾರು ಮಾಡಬೇಕು ಅಂತೇಳಿ ಒಂದು ಮೂರ್ನಾಲ್ಕು ಜಾಗನ ಹುಡುಕಿದ್ದು. ಅದಕ್ಕೆ ಅವರು ಒಪ್ತಾ ಇಲ್ಲ. ಅದಕ್ಕೆ ಬೇರೆ ಸ್ವಲ್ಪ ದೂರ ಜಾಗಗಳನ್ನ ಒಂದು ಮೂರ್ನಾಲ್ಕು ಜಾಗನ ಪ್ರಪೋಸ್ ಮಾಡಿದ್ದಾರೆ. ಸೊ ಹಿಂಗೆ ಬೆಂಗಳೂರಿಗೆ ಆಕರ್ಷಣೀಯವಾದಂಥದ್ದು, ಯಾಕೆಂದ್ರೆ ಇನ್ನೇನೊಂದು ಏಳೆಂಟು ವರ್ಷದಲ್ಲಿ ಮೂವತ್ತೆರಡು ಮುಗಿದೋಗ್ಬಿಡ್ತದೆ. ಸೊ ನಮ್ಮ ಟ್ರಾಫಿಕ್ಕು ಬೇರೆ ರಾಜ್ಯಕ್ಕೆ ಹೋಗ್ಬಾರ್ದು. ಆ ದೃಷ್ಟಿಯಿಂದ ಖಂಡಿತ ನಾವು ನಮ್ಮ ಸರ್ಕಾರ ಮುಂದಕ್ಕೆ ತೀರ್ಮಾನ ಮಾಡ್ತದೆ.
ಸರ್, ಈಗ ಆದಾಯದ ಮೂಲನ ಗುರುತಿಸೋಕ್ಕೋಸ್ಕರ ವಿದೇಶಿ ಕಂಪ್ನಿಗೆ ಟೆಂಡರ್ ಕೊಟ್ಟಿದ್ದಾರೆ ಅಂತ, ವಿದೇಶಿ ಕಂಪ್ನಿಗೆ ಟೆಂಡರ್ ಕೊಟ್ಟಿದ್ದಾರೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್ಕಾರದಿಂದ ಆದಾಯದ ಮೂಲವನ್ನು ಗುರುತಿಸೋದಕ್ಕೆ ಅಂತ.
ಎಲ್ಲಿ, ಯಾರು ಯಾರು ಎಲ್ಲಿ, ಯಾವ್ದನ್ನ
ಸರ್, ಅದು ಈ ಬಾಸ್ಟ್ ಬಾಸ್ಟನ್ ಕಂಪನಿ ಕೊಟ್ಟಿದ್ದೀವಲ್ಲ, ಕನ್ಸಲ್ಟೆನ್ಸಿ ರೆವೆನ್ಯೂ ಇನ್ಕ್ರೀಸ್ ಮಾಡೋದಕ್ಕೆ ಒಂದು ಗ್ರೂಪ್ ಕೊಡಿ ಅಂತ.
ಫಸ್ಟ್ ಕಂಪ್ನಿ ಕೊಟ್ಟಿದ್ದಾರೆ ಅದು ಸರ್.
ಅವರು ಈವನ್ ಮೋದಿನೂ ಯೂಸ್ ಮಾಡಿದ್ದಾರೆ ಅವ್ರನ್ನ, ಯಡಿಯೂರಪ್ಪನ ಯೂಸ್
ಸೊ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಬೇಡ, ಈಗ ಅವ್ರನ್ನ ಯಾರು ಬೇಡ, ಇವರೇ ಕನ್ಸಲ್ಟ್.
ಮಾಡಿದ್ದಾರೆ, ಎಲ್ಲರೂ ಯೂಸ್ ಮಾಡಿದ್ದಾರೆ ಅವ್ರನ್ನ.
ಇದು ಅಸೆಂಬ್ಲಿ ಪಾರ್ಲಿಮೆಂಟ್ ಎಲ್ಲ ಜಾಗ ಇದೆ, ಇವರೇ ಕನ್ಸಲ್ಟೆನ್ಸಿ ಮಾಡಿ ಇವರೇ ನಮಗೆ ಒಪಿನಿಯನ್ ಕೊಟ್ರೆ ಬಹಳ ಒಳ್ಳೇದು.
ಸರ್, ಹಾಗೆ ಕುಮಾರಸ್ವಾಮಿ ಟೀಕಿಸಿದ್ದಾರೆ.
ಸರ್, ಕುಮಾರಸ್ವಾಮಿ
ಕುಮಾರಸ್ವಾಮಿ ಅವರು ಚನ್ನಪಟ್ಟಣ ಒಂದೂವರೆ ವರ್ಷದಿಂದ ಹೋಗ್ತಾ ಈಗ ಹೋಗ್ತಾ ಇದ್ದಾರೆ ಉಪಮುಖ್ಯಮಂತ್ರಿಗಳು ಅಂತ ಹೇಳ್ಬಿಟ್ಟು.
ಆಯ್ತು, ಅವರು ಬಹಳ ಸ ಅವರ ಟೀಕೆನ ಬಹಳ ಸಂತೋಷದಿಂದ ಸ್ವೀಕಾರ ಮಾಡ್ತೀನಿ.
ಸರ್, ಕೆಂಪೇಗೌಡ ಜಯಂತಿಗೆ ಸರ್.